ಕರ್ನಾಟಕ ಆರ್ಯ ವೈಶ್ಯ ಚಾರಿಟೇಬಲ್ ಟ್ರಸ್ಟ್ನಿಂದ ಬೆಂಗಳೂರಿನಲ್ಲಿ ಇಂದು ಆಯೋಜಿಸಿದ್ದ ಟ್ರಸ್ಟ್ನ 50ನೇ ವಾರ್ಷಿಕೋತ್ಸವ ಹಾಗೂ 2024-25ನೇ ಸಾಲಿನ ವಾರ್ಷಿಕ ಉನ್ನತ ಶಿಕ್ಷಣ ವಿದ್ಯಾರ್ಥಿ ವೇತನ ವಿತರಣಾ ಕಾರ್ಯಕ್ರಮಕ್ಕೆ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಚಾಲನೆ ನೀಡಿದರು. ಈ ವೇಳೆ ದೆಹಲಿ ಹೈಕೋರ್ಟ್ನ ನ್ಯಾಯಾಧೀಶರಾದ ಪ್ರತಿಭಾ ಎಂ ಸಿಂಗ್, ವಾಸವಿ ಪೀಠದ ಪೀಠಾಧಿಪತಿ ಶ್ರೀ ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿ, ಟ್ರಸ್ಟ್ನ ಅಧ್ಯಕ್ಷ ಸಿಎ IS Prasad, ಉಪಾಧ್ಯಕ್ಷರಾದ ಕೆಆರ್ ಪ್ರದೀಪ್, ಡಾ ಎಸ್ವಿಎಸ್ ಸುಬ್ರಹ್ಮಣ್ಯ ಗುಪ್ತಾ, ಪದಾಧಿಕಾರಿಗಳಾದ ಎ.ವಿ.ಎಸ್.ಮೂರ್ತಿ, ಬಿ.ವಿ.ಶ್ರೀನಿವಾಸ ಗುಪ್ತಾ, ಬಿ.ಎ.ಶ್ರೀನಾಥ್ ಸೇರಿದಂತೆ ಪ್ರಮುಖರು ಪಾಲ್ಗೊಂಡಿದ್ದರು.
Amongst the various service activities Vidushi Madhuri Kaushik, deserving and most deserving family by 2020.
Shrimati Pratibha Singh. Rise, all the students, can you stand up?
ಬಳಿಕ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್, ವಿದ್ಯಾರ್ಥಿಗಳು ಶಿಕ್ಷಣದ ಮೂಲಕ ಜ್ಞಾನ ಪಡೆದು ಸ್ವಾವಲಂಬಿ ಹಾಗೂ ಉಜ್ವಲ ಭವಿಷ್ಯ ರೂಪಿಸಿಕೊಂಡು ಸಮಾಜಕ್ಕೆ ಸ್ಫೂರ್ತಿಯಾಗಬೇಕು. ಹಣಕಾಸಿನ ತೊಂದರೆಯಿಂದ ಸಾಕಷ್ಟು ಮಂದಿಗೆ ವಿದ್ಯಾಭ್ಯಾಸ ಪೂರೈಸಲು ಸಾಧ್ಯವಾಗುತ್ತಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ವಿದ್ಯಾರ್ಥಿ ವೇತನ ವಿದ್ಯಾರ್ಥಿಗಳಿಗೆ ಪೂರಕವಾಗಲಿದೆ. ಹಾಗಾಗಿ ಪ್ರತಿಯೊಬ್ಬರೂ ವಿದ್ಯಾರ್ಥಿ ವೇತನವನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಹೇಳಿದರು.
अनुरोध है। उन्नत भारत, विकसित भारत सपना अब पूरा होने जा रहा है और इस परिवर्तन में आप युवाओं की भूमिका महत्वपूर्ण है।
ಪ್ರತಿಭಾ ಎಂ ಸಿಂಗ್, ಯುವ ಜನತೆ ತಮ್ಮ ಕನಸನ್ನು ನನಸಾಗಿಸಿಕೊಳ್ಳಲು ವ್ಯಾಸಂಗದ ಬಳಿಕ ವಿದೇಶಗಳಿಗೆ ತೆರಳುವುದು, ವಿದೇಶಗಳ ಅಭಿವೃದ್ಧಿಗೆ ಶ್ರಮಿಸುವುದನ್ನು ನಿಲ್ಲಿಸಬೇಕು ಎಂದು ಕಿವಿಮಾತು ಹೇಳಿದರು.
Firms in the world. In their tax department मेरे को मिला, लेकिन नहीं, मेरे को वापस आना पड़ा। I always wanted to work in my country.
Shri Sachchidananda Saraswati Swamiji, ಇತ್ತೀಚಿನ ದಿನಗಳಲ್ಲಿ ಯುವ ಜನತೆ mobile, social ಮೀಡಿಯಾದಲ್ಲಿ ಸಂಪೂರ್ಣ ಕಳೆದು ಹೋಗಿದ್ದಾರೆ.
So if a Swamiji himself has put forth in his efforts in education, what to talk about all of you, how much more inspirational your stories ought to be, and I wait from all of you in all the achievements that you are going to do in future.
ಇದರಿಂದ ಯಾವುದೇ ಉಪಯೋಗವಿಲ್ಲದ ಕಾರಣ ಯುವಕರು ತಮ್ಮ ಜ್ಞಾನ ಹೆಚ್ಚಿಸಿಕೊಂಡು ಭವಿಷ್ಯ ರೂಪಿಸಬೇಕು ಎಂದು ತಿಳಿಸಿದರು. ಸುದ್ದಿಗಾರರೊಂದಿಗೆ ಟ್ರಸ್ಟ್ನ ಅಧ್ಯಕ್ಷ ಸಿಎ IS Prasad, ಪಿಯುಸಿಯಿಂದ ಐಎಎಸ್ವರೆಗೆ ಎಲ್ಲಾ ವಿದ್ಯಾರ್ಥಿಗಳಿಗೂ ಟ್ರಸ್ಟ್ನಿಂದ ವ್ಯಾಸಂಗಕ್ಕೆ ಅನುಕೂಲ ಮಾಡಿಕೊಡಲಿದ್ದು, ವಿದ್ಯಾರ್ಥಿ ವೇತನ ವಿತರಿಸಲಾಗುತ್ತಿದೆ.
13 ಕೋಟಿ ವಿತರಣೆ ಮಾಡಿದ್ದೀವಿ. 300 ದಾನಿಗಳ ಕೈಯಿಂದನೇ ಇದೊಂದು ಯೂನಿಕ್ ಪ್ರೋಗ್ರಾಮ್ ಅಂದರೆ
ಉನ್ನತ ವ್ಯಾಸಂಗ ಮಾಡುವ ವಿದ್ಯಾರ್ಥಿಗಳು ವ್ಯಾಸಂಗ ಮುಗಿದ ನಂತರ ತಮ್ಮ ದೇಶದ ಅಭಿವೃದ್ಧಿಗಾಗಿ ಶ್ರಮಿಸಬೇಕು ಎಂದು ಹೇಳಿದರು.
ಅವ್ರ ಮುಖಾಂತರನೇ ಚೆಕ್ಸ್ ವಿತರಣೆ ಮಾಡಿ 880 ಸ್ಟೂಡೆಂಟ್ಸ್ ಇವತ್ತು ಈ ಸಭಾಂಗಣ ನೀಡಿದ್ದಾರೆ. ಮತ್ತೆ ಇದೊಂದು ವಿಶೇಷ ಅಂದರೆ special children, that visually impaired children ಅವ್ರಿಗೂ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ.
Ramu, final year of
ಇದಕ್ಕೂ ಮುನ್ನ ವಿಶೇಷ ಚೇತನ ಸೇರಿದಂತೆ ವಿವಿಧ ವಿಭಾಗಗಳ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಪ್ರಮಾಣಪತ್ರ ವಿತರಿಸಲಾಯಿತು. ನಂತರ ಗಣ್ಯರನ್ನು ಸನ್ಮಾನಿಸಲಾಯಿತು.
बहुत बहुत धन्यवाद।